akashavani.
ಕನ್ನಡ ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
kannadakajjaya.
ನಿಮ್ಮ ಮುಂದಿನ 5 ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ.
ನಮಸ್ಕಾರ. ಅನ್ನ ದೇವರ ಮುಂದೆ ಇನ್ನು ದೇವರುಂಟೆ, ಅನ್ನವಿರುವ ತನಕ ಪ್ರಾಣವು ಜಗದೊಳಗೆ, ಅನ್ನವೇ ದೈವ ಸರ್ವಜ್ಞ. ಅನ್ನ ಬರೀ ಹೊಟ್ಟೆ ತುಂಬಿಸಿಕೊಳ್ಳುವ, ಬಾಯಿ ಚಪಲಕ್ಕೆ ಒದಗುವ ವಸ್ತುವಲ್ಲ. ಅನ್ನಕ್ಕೆ ನಮ್ಮ ಸಂಸ್ಕೃತಿಯಲ್ಲಿ ವಿಶೇಷ ಸ್ಥಾನವಿದೆ. ಒಡಲಿಗೆ ಶಕ್ತಿ ತುಂಬುವ, ಮನಸ್ಸಿಗೆ ಚೈತನ್ಯ ನೀಡುವ ಅನ್ನವನ್ನ ಅನ್ನಪೂರ್ಣೇಶ್ವರಿ ಅಂತ ದೈವದ ಸ್ಥಾನವನ್ನ ನೀಡಲಾಗಿದೆ. ಅತಿಯಾದರೆ ಅಮೃತವೂ ವಿಷ ಅನ್ನುವಂತೆ ಹದವಾದ, ಹಿತವಾದ, ಸರಿಯಾದ ಅನ್ನದ ಮರ್ಮವನ್ನ ಕವಿ ಪದ್ಯದಲ್ಲಿ ಹೇಳಿದ್ದಾನೆ. ಇಂದಿಗೂ ನಮ್ಮ ದೇಶದ ಅನೇಕ ದೇವಾಲಯಗಳಿಗೆ ರೈತರು ತಾವು ಬೆಳೆದ ವರ್ಷದ ಮೊದಲ ಭತ್ತವನ್ನ ಭಕ್ತಿ ಗೌರವದಿಂದ ಸಮರ್ಪಿಸುತ್ತಾರೆ. ಕರ್ನಾಟಕದ ಅಕ್ಕಿಯಲ್ಲಿ ಹಲವು ಪ್ರಭೇದಗಳಿದ್ದರೂ ಅದರಲ್ಲಿ ವಿಶೇಷ ಸ್ಥಾನ ಪಡೆದಿರುವುದು ದೇಸಿ ಅಕ್ಕಿ ರಾಜಮುಡಿ ತಳಿ. ರಾಜಮುಡಿ ಅಕ್ಕಿ ಹೆಸರಿಗೆ ತಕ್ಕಂತೆ ರುಚಿ ಮತ್ತು ಫಲವತ್ತತೆಯಲ್ಲಿ ರಾಜವೈಭೋಗವನ್ನ ತರುವಂಥದ್ದು. ಅಡುಗೆ ಮನೆಯಲ್ಲಿ ಇದರ ಅನ್ನ ಬೇಯುತ್ತಿದ್ದರೆ ಪರಿಮಳ ಹೊರಗೆ ಜಗುಲಿಯಲ್ಲಿ ಕೂತವರ ಮೂಗು ಅರಳುವಂತೆ ಮಾಡುತ್ತದೆ. ಸುಮಾರು 500 ವರ್ಷಗಳ ಹಿಂದೆ ಹಾಸನ ಜಿಲ್ಲೆಯ ರಾಮದೇವರಕಟ್ಟೆ ಅನ್ನುವ ಪ್ರದೇಶದಲ್ಲಿ ಈ ಅಕ್ಕಿಯನ್ನ ಬೆಳೆಯಲು ಆರಂಭಿಸಿದರಂತೆ. ಹಿಂದೆ ಮೈಸೂರು ಮಹಾರಾಜರ ಅರಮನೆಯಲ್ಲಿ ಹಾಸನ ಜಿಲ್ಲೆಯವರು ದುಡಿಯಲು ಹೋಗಿದ್ರು. ಹಾಗಾಗಿ ಹಾಸನದ ಹೊಳೆನರಸೀಪುರದಿಂದ ಮೈಸೂರಿನ ಅರಮನೆಗೆ ಅಕ್ಕಿ ಸರಬರಾಜು ಆಗ್ತಿತ್ತಂತೆ. ರಾಜರ ಆಳ್ವಿಕೆಯಲ್ಲಿ ಹಣ ನೀಡಲು ಸಾಧ್ಯವಾಗದೇ ಇದ್ದಾಗ ಇದೇ ಅಕ್ಕಿಯನ್ನ ನೀಡುತ್ತಿದ್ದರಂತೆ. ಅಂದರೆ ಬ್ರಿಟಿಷರು ದೇಶಕ್ಕೆ ಬಂದ ನಂತರ ಬಿಳಿ ಅಕ್ಕಿಯನ್ನ ಬೆಳೆಸುತ್ತಾ ಅದಕ್ಕೆ ಪ್ರಾಮುಖ್ಯತೆಯನ್ನ ನೀಡಿದ್ರು. ಆಗ ಹಾಸನದ ರೈತರು ಮೈಸೂರು ಮಹಾರಾಜರ ಮುಂದೆ ತಮ್ಮ ಅಕ್ಕಿಯನ್ನ ಯಾರೂ ಕೊಳ್ಳಲು ಮುಂದಾಗುತ್ತಿಲ್ಲ, ಹೀಗಾಗಿ ನಮಗೆ ತೆರಿಗೆ ಕಟ್ಟಲು ಸಾಧ್ಯವಾಗ್ತಾ ಇಲ್ಲ ಅಂತ ತಮ್ಮ ಕಷ್ಟವನ್ನ ಹೇಳಿಕೊಂಡ್ರು. ರಾಜರು ರೈತರ ಕಷ್ಟಕ್ಕೆ ಮರುಗಿ ಅಕ್ಕಿಯನ್ನ ಖರೀದಿಸಿದರು, ಅದರ ಊಟದ ರುಚಿ ಸವಿದರು. ನಂತರದಲ್ಲಿ ಅಕ್ಕಿಯನ್ನ ತೆರಿಗೆಗೆ ಬದಲಾಗಿ ನೀಡುವ ಪದ್ಧತಿ ರೂಢಿಯಾಯಿತು. ರಾಜರ ಪರಿವಾರ, ಸೈನಿಕರು, ಕುಸ್ತಿಪಟುಗಳಿಗೆ ಇದೇ ಅಕ್ಕಿ ಪ್ರಿಯವಾಗಿ ಜನರು ಕೂಡ ಮಹಾರಾಜರಿಗೆ ಬೆಳೆದು ಮುಡುಪಾಗಿ ಕೊಡುತ್ತಿದ್ರು. ಹಾಗಾಗಿ ರಾಜರಿಗೆ ಮುಡಿಪಾದ ಅಕ್ಕಿ ರಾಜಮುಡಿ ಅಂತಲೇ ಹೆಸರಾಯಿತು. ಇಂದಿಗೂ ಹೊಳೆನರಸೀಪುರ, ಚನ್ನರಾಯಪಟ್ಟಣ, ಕೆಆರ್ ನಗರ, ಕೆಆರ್ಪೇಟೆ ಸುತ್ತಮುತ್ತಲ ಕೃಷಿ ಪ್ರದೇಶದಲ್ಲಿ ರಾಜಮುಡಿ ಕೃಷಿಗೆ ಸಿಂಹಪಾಲು. ಹೆಸರು ಮಾತ್ರವಲ್ಲ, ಉಪಯೋಗದ ದೃಷ್ಟಿಯಿಂದಲೂ ಇದು ರಾಜನಂತೆಯೇ. ರೈತರು ಬೆಳೆದ ಭತ್ತವನ್ನ ಕುಟ್ಟಿ ಸಿಪ್ಪೆ ತೆಗೆದು ನಂತರ ಮಾರ್ತಾ ಇದ್ರು. ಆನಂತರದಲ್ಲಿ ಬಿಳಿಯ ಅಕ್ಕಿ ಮಾರುಕಟ್ಟೆಗೆ ಬಂದಾಗ ಸ್ವಲ್ಪ ಪ್ರಮಾಣದಲ್ಲಿ ರಾಜಮುಡಿ ಅಕ್ಕಿ ತೆರೆಯ ಮರೆಗೆ ಸರಿದಿದ್ದು ಹೌದು. ಆದರೆ ಇದೀಗ ಚಿತ್ರಣ ಬದಲಾಗುತ್ತಿದೆ. ನಾವು ಪ್ರತಿದಿನ ಅನ್ನಕ್ಕೆ ಬಳಸುವ ಅಕ್ಕಿಗೆ ಹೋಲಿಸಿದರೆ ಇದು ಸ್ವಲ್ಪ ಕೆಂಪು ಮತ್ತು ಕಂದು ಬಣ್ಣದ್ದು. ಹೆಚ್ಚು ಸಂಸ್ಕರಣೆಗೆ ಒಳಗಾಗದ ಈ ಅಕ್ಕಿ ಬಹುಪಯೋಗಿ. ಪೌಷ್ಟಿಕಾಂಶಗಳಿಂದ ಕೂಡಿದ ಇದು ಸತುವಿನ ಅಂಶವನ್ನು ಒಳಗೊಂಡಿದೆ. ರೋಗ ನಿರೋಧಕವಾಗಿ ಕೆಲಸ ಮಾಡುತ್ತೆ. ಹೆಚ್ಚು ನಾರಿನಂಶವನ್ನು ಹೊಂದಿದ್ದು ಮೂಳೆಯ ಬಲವನ್ನು ಹೆಚ್ಚಿಸುತ್ತೆ. ತೂಕ ಕಡಿಮೆ ಮಾಡಲು ಸಹಕಾರಿ. ಹೃದ್ರೋಗ, ಕ್ಯಾನ್ಸರ್ ತಡೆಯುವಲ್ಲಿ ನೆರವಾಗುತ್ತದೆ. ದೇಹವನ್ನ ಸೋಂಕು ಮತ್ತು ರೋಗಗಳಿಂದ ಕಾಪಾಡುವ ಶಕ್ತಿಯನ್ನ ಹೊಂದಿದೆ. ಹೀಗೆ ರಾಜಮುಡಿ ಅಕ್ಕಿಯ ಅನ್ನ ಭೋಗವೂ ಹೌದು, ಯೋಗವೂ ಹೌದು. ನಮ್ಮ ಹಿರಿಯರು ಹೇಳಿದಂತೆ ನಮ್ಮ ಮಣ್ಣಿನಲ್ಲಿ ಬೆಳೆದ ಆಹಾರ ಧಾನ್ಯ, ತರಕಾರಿ, ಹಣ್ಣುಗಳು ನಮಗೆ ನಿಜವಾದ ಔಷಧಗಳು. ಮಣ್ಣಿನ ಮಕ್ಕಳಿಗೆ ಮಣ್ಣಿನ ಬೆಳೆಯೇ ಮದ್ದು. ಕನ್ನಡದ, ಕರ್ನಾಟಕದ ಇಂತಹ ವಿಚಾರಗಳೊಂದಿಗೆ ಇನ್ನೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.
ಇದು kannadakajjaya.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ನಿರೂಪಣಾ ಸಾಹಿತ್ಯ, ನಿರೂಪಣೆ ಚಂದು, ಪರಿಕಲ್ಪನೆ ಬಿಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.